ಎನ್ ಎಚ್ ಫಾರ್ಟಿ ಏಟ್ ನಮ್ಮ ಪೀಣ್ಯ ಫ್ಲೈಓವರ್ ಏನಿದೆ, ನಮ್ಮ ಸಿ ಎಮ್ ಟಿ ಜಂಕ್ಷನ್ನಿಂದ ಹಿಡಿದು ಪಾರ್ಲೆ ಟೋಲ್ ಫ್ಯಾಕ್ಟ್ರಿ ತನಕ, ಅಲ್ಲಿ ನಮಗೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಫ್ಲೈಓವರ್ದು ದುರಸ್ತಿ ನಡೀತಾ ಇತ್ತು. ಈಗಾಗಲೇ ಅದು ಸಂಪೂರ್ಣವಾಗಿ ಮುಕ್ತಾಯವಾಗಿದ್ದು, ಅದನ್ನು ಲೋಡ್ ಟೆಸ್ಟಿಂಗ್ ಅಂತ ಮಾಡಬೇಕಾಗಿದೆ. ಸೊ ಹಾಗಾಗಿ ಹದಿನಾರನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆಯಿಂದ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆವರೆಗೂ ಈ ಸ್ಟ್ರಕ್ಚರಲ್ ಇಂಟೆಗ್ರಿಟಿ ಟೆಸ್ಟ್ ಅಂತ ಮಾಡ್ತಾ ಇದ್ದಾರೆ ಎನ್ ಎಚ್ ಎ ಅವರು. ಇದರಿಂದಾಗಿ ನಾವು ಪೀಣ್ಯ ಫ್ಲೈಓವರನ್ನು ಸಂಪೂರ್ಣವಾಗಿ ಬಂದ್ ಮಾಡ್ತಾ ಇದ್ದೀವಿ. ಆ ಸಮಯದಲ್ಲಿ ಎಲ್ಲ ಸಾರ್ವಜನಿಕರು ಕೂಡ ಕೆಳಗಡೆ ಸರ್ವಿಸ್ ರಸ್ತೆಯನ್ನು ಬಳಸಬೇಕಂತ ವಿನಂತಿ ಮಾಡ್ಕೋತಾ ಇದ್ದೀವಿ. ಆದಷ್ಟು ಏನು ಕೆಳಗಡೆ ಏನು ಜಾಲಹಳ್ಳಿ ಎಂಟನೇ ಮೈಲಿ ಎಲ್ಲ ಹೋಗಬೇಕು, ಅದನ್ನೇ ಬಳಸಬೇಕಾಗತ್ತೆ. ಬಟ್ ಯಾರು ಎನ್ ಎಚ್ ಫಾರ್ಟಿ ಏಟ್ ಸೇರ್ಕೋಬೋದಾಗಿದೆ, ಎರಡು ಪ್ಯಾರಲ್ ರಸ್ತೆ ಇದೆ, ಸೊ ಅದನ್ನು ಬಳಸ್ಕೋಬೋದಾಗಿದೆ. ನಮ್ಮ ಡೀಟೇಲ್ ಪ್ರೆಸ್ ನೋಟಲ್ಲಿ ಕೊಟ್ಟಿದ್ದೀವಿ ಪರ್ಯಾಯ ವ್ಯವಸ್ಥೆ.
ಎರಡೂ ಬದಿನೂ ಕ್ಲೋಸ್ ಇದೆ.
ಎರಡು ಎರಡು ಬದಿನೂ.